ಕ್ಲಾರಿಟಿ ಕೊಡಿ ಬ್ರದರ್ ಆಫ್ಟರ್ ಲೈವ್ ಏನಾಯಿತು ಅಯ್ಯಯ್ಯೋ ಆಫ್ಟರ್ ಲೈವ್ ಏನೋ ಯಾಕೆ ಲೈವ್ ನನ್ನ ಲೈವ್ ಅವ್ರೈವೇನಾಯ್ತು ನಾ ಅದೇ ಹೇಳ್ತಿಲ್ವಾ ಗುರು ಹೇಳೋಕ್ಕೆ ಸಾವಿರ ಇದೆ ನನಗೆ ನನಗೆ ಬೇಡ ಅವಶ್ಯಕತೆ ಇಲ್ಲ ಸಾಕು ನನಗಿಷ್ಟು ಕ್ಲಾರಿಟಿ ಬೇಕಾಗಿತ್ತು ನನಗೆ ಮೂರೇ ಕ್ಲಾರಿಟಿ ಬೇಕಾಗಿತ್ತು ನನ್ನ ಜೀವನದಲ್ಲಿ ಕೊಡಬೇಕಾಗಿತ್ತು ಇವತ್ತು ನನ್ನ ಎರಡು ಬಾಸ್ ಬಗ್ಗೆ ನಮ್ಮ ಅಮ್ಮನ ಬಗ್ಗೆ ನಮ್ಮ ಅಮ್ಮ ನನ್ನ ಏನಕ್ಕೆ ಕೊಡಿದ್ರು ನನಗೇನಿಗೆ ನಾನು ಯಾರಿಗೂ ಮೋಸ ಮಾಡಿಲ್ಲ ಅನ್ನೋದು ಕ್ಲಾರಿಟಿ ಕೊಡಬೇಕು ಕೊಟ್ಟಿದ್ದೀನಿ ಪ್ರೂಫ್ಗಳಿದರೆ ದಯವಿಟ್ಟು ತಗೊಂಬನ್ನಿ ನಿಂತ್ಕೊಳ್ಳಿ ವಿಗೆ ಹೋಗ್ಬಿಡಿ ನೀವು ಬೆಸ್ಟು ಅಲ್ಲೇ ಹೋಗಿ ಲೈವ್ ಕೊಟ್ಬಿಡಿ ನೀವು ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇರ್ತಾರಲ್ಲ ಕೇಳ್ಕೊಳ್ಳಿ ಯಾರನ್ನಾದರೂ ಯಾರಾದರೂ ಮೋಸ ಮಾಡಿದವರು ಇದ್ದರೆ ನಾನು ನಾನು ಯಾರಾದರೂ ಮೋಸ ಮಾಡಿದರೆ ಹ್ಞೂ ಗೊತ್ತಾಯ್ತಾ ಹ್ಞೂ ಆಯಿತು ನಮ್ಮಮ್ಮ ಸಾಕು ಸಾಕು ಅಂತ ಲೈ ನೋಡ್ತಾರ ಹಾ ಆಯ್ತು ಬೇರೆ ಏನಿಲ್ಲ ನಾರ್ಮಲ್ ಆಗಿ ಮಾತಾಡ್ತಾರೆ ಅದೇ ಅದೇ ಅಷ್ಟೇ ಹೇಳಿದೀನೂ ಚೆನ್ನಾಗಿರ್ಲಿ ನಾನು ಚೆನ್ನಾಗಿರ್ತೀನಿ ಖಂಡಿತ ಕಾಲ್ ಯುವರ್ ಮಾಮ್ ನಿಮ್ ಮಾಮಂತೆ ಅಂತ ನಾವು ದ್ವೇಷಕ್ ಮಾಡ್ತಿಲ್ಲ ನಂದೇನಂತಂದ್ರೆ ಡಿ ಕೆ ಶಿವಕುಮಾರ್ ಸರ್ ಹೆಸರು ಮತ್ತೆ ಸುದೀಪ್ ಅವ್ರ ಹೆಸರು ಎತ್ತಾಗಿತ್ತು ಅವನು ಅವನ ಅಭಿಮಾ ಅವರ ಅಭಿಮಾನಿ ಅವನು ಕಟ್ಟ ಅಭಿಮಾನಿ ಅವನು ಸುದೀಪ್ ಅಣ್ಣ ಅವ್ರಿಗೆ ಆಯ್ತಾ ಅಣ್ಣ ಅಂತ ಅನ್ನಲ್ಲ ನಾನು ಯಾಕಂದ್ರೆ ಅವ್ರು ನನಗಿನ್ನ ಚಿಕ್ಕವರು ಬಟ್ ಅಯ್ಯಲ್ ಇದ್ದಾರೆ ಅಲ್ಲಿದ್ದಾರೆ ಸೊ ಅವ್ರ ಅಭಿಮಾನಿಯಾಗಿ ಅವ್ನ್ ಹೇಳ್ಕೊಂಡಿದ್ದಾರೆ ನಾನು ಸುದೀಪ್ ಅವರ ಅಭಿಮಾನಿ ಅಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವನು ಹತ್ತು ವರ್ಷದಿಂದ ಅವನು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದಾನೆ ಕಾಂಗ್ರೆಸ್ ಅಲ್ಲಿ ನಾವು ನಾವ್ ಯಾವಾಗ ನಮ್ಗೆ ಅಥಾರಿಟಿ ಬಂತು ಅವಾಗಿಂದ ನಾವು ಕಾಂಗ್ರೆಸ್ ಅಲ್ಲಿ ಇದ್ದು ನಾವು ಏನೋ ಮಾಡ್ತಿದ್ದೀವಿ ನಮ್ದು ಇದೆ ಒಂದ್ ಇದೆ ಏನೋ ಮಾಡ್ತಿದ್ದಾನ ಅವನು ಸೊ ಅದ್ರ ಬಗ್ಗೆ ಅವ್ರು ಮಾತಾಡಬಾರ್ದಾಗಿತ್ತು ಅಷ್ಟೇ ಬೇರೆ ಇನ್ನೇನಿಲ್ಲ ಅವ್ನ ಬೈತರ ಬೈಕ್ ಅಂತಾರ ಆಯ್ತು ನಮ್ ನಮ್ಮದು ಪರ್ಸನಲ್ ಅದು ಅವರಂತಾರದು ಅಂತ ನಾನು ಹೇಳಿದೀನಿ ಹೌದು ಅದೊಂದೆ ಅದೊಂದೇ ನನಗೆ ಬೇಜಾರ ಅವರು ನನ್ನ ಲೈಫ್ ಇವಾಗ ನನಗೆ ನಾನು ತಲೆ ನನ್ನ ಟ್ರೋಲ್ ಆಗಿರೋದು ನನ್ನ ಬಗ್ಗೆ ಮಾತಾಡಿರೋದು ನಾನು ಏನು ತಲೆ ಕೆಡಿಸಿಕೊಂಡೆ ನಮ್ಮ ತಾಯಣೆಗಳು ಇಲ್ಲೇ ಇಲ್ಲದ ನಮ್ಮಮ್ಮ ಅವರ ಮೇಲೆ ಆಣೆಗ್ಲು ನಾನು ತಲೆ ಕೆಡಿಸಿಕೊಂಡಿಲ್ಲ ನಮ್ಮಮ್ಮನ ಬೈದಿದ್ರು ನಾನು ತಲೆ ನಾನು ಅದನ್ನ ಹೇಳ್ತಿದೀನಿ ಆಮ್ಮನ್ನ ಬೈದಿದ್ದು ನಾನು ಬೇಜಾರ ಬೇಜಾರಿಲ್ಲ ಗುರು ಮಾತಾಡಬಾರ್ದಾಗಿತ್ತು ಅಷ್ಟೇ ತುಂಬಾ ದುಡ್ಡು ತಪ್ಪು ಮಾಡ್ಬಿಟ್ಟೆ ಗುರು ಆ ಸೀಕ್ವೆನ್ಸಸ್ ಏನಾಗುತ್ತೋ ನನಗೆ ಗೊತ್ತಿಲ್ಲ ಅದೇನಾಗುತ್ತೋ ನನಗೆ ಗೊತ್ತಿಲ್ಲ ದಯವಿಟ್ಟು ಒಂದೇ ಒಂದು ವೀಡಿಯೋ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅವರಿಬ್ ಸಾರಿ ಕೇಳಿ ಒಂದು ವೀಡಿಯೋ ಹಾಕ್ಬಿಡು ಅವರ ಅಭಿಮಾನಿಗಳು ನನ್ನನ್ನು ಕೇಳ್ತಾ ಇದ್ದಾರೆ ನಾನು ಏನು ಮಾಡಲಿ ಅಂತ ನನ್ನ ಕೇಳ ನನಗೆ ಗೊತ್ತಿಲ್ಲ ನನಗೆ ಅದಕ್ಕೆ ನನಗೆ ಸಂಬಂಧ ಇಲ್ಲ ದಯವಿಟ್ಟು ಒಂದು ಸಾರಿ ಒಂದು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ ನಾನು ನಾನು ನಿನ್ನೆ ಹೇಳ್ಕೊಳ್ತೇನೆ ಸ್ಟೇಷನ್ಗೆ ಬಂದಾಗಲೂ ಹೇಳಿದೆ ಇವತ್ತು ಚಂದ್ರ ಮನೆಗೆ ಬಂದಿದ್ದ ಆವಾಗಲೂ ಅವನಿಗೂ ಹೇಳಿದ್ದೀನಿ ನಾನು ದಯವಿಟ್ಟು ಒಂದು ವೀಡಿಯೋ ಗುರು ಅವರಿಬ್ ಸಾರಿ ಕೇಳಿಸಿ ಒಂದು ವೀಡಿಯೋ ಹಾಕುವಂತ ಅವರು ಏನು ಮಾಡ್ತಾರೋ ಗೊತ್ತಿಲ್ಲ ಅದು ಎಲ್ಲಿವರೆಗೂ ಹೋಗುತ್ತಾ ಗೊತ್ತಿಲ್ಲ ಅದನ್ನು ಅವರು ಅರ್ಥ ಮಾಡ್ಕೊಂಡು ಅರ್ಥ ದಯವಿಟ್ಟು ಒಂದು ವೀಡಿಯೋ ಹಾಕ್ಬಿಡು ಸಮೀರ್ ಇಲ್ಲಾಂದ್ರೆ ಇದು ಇದು ಒಂದ್ಸತಿ ಅಲ್ಲ ಇದು ಲಾಸ್ಟ್ ಟೈಮ್ ನೀನು ಏನೋ ಒಂದ್ಸತಿ ಮಾತಾಡಿ ನಿನ್ನ ವೀಡಿಯೋದಲ್ಲೇ ಸುದೀಪ್ ಅಣ್ಣನ ಬಗ್ಗೆ ಒಂದು ಮಾತಾಡಿದಾಗ ನಿನ್ನನ್ನು ತುಂಬ ದ್ವೇಷ ಮಾಡೋರು ತುಂಬ ಜನ ಬಂದರು ಎಲ್ಲರೂ ನಾನು ತಡೆದು ನಿಂತ್ಕೊಂಡೆ ನನ್ನ ಭಾಮ ಇದ ಅಂತ ಆವಾಗ ಸೊ ದಯವಿಟ್ಟು ಬೇಡ ನಾನು ಫೋಟೋಗಿರ್ತೀನೋ ಇಲ್ಲ ಅವ್ರು ಶೋಕಿ ಮಾಡೋಕೆ ಅವ್ರ ಜೊತೆ ಇರ್ತೀನೋ ಅದು ನಂದು ನಾನು ಇರ್ತೀನೋ ಬಿಡ್ತೀನೋ ಅದು ನನ್ನ ಇಷ್ಟ ಹಿಡ್ಸ್ಕೊಂತಾರ ಬಿಡ್ತಾರೋ ಅವರು ಇಷ್ಟ ಹ್ಞೂ ನನಗೆ ಯಾರೋ ಒಬ್ರು ಹಾಕಿದ್ದಾರೆ ಫೀಮೇಲ್ ಫ್ರೆಂಡ್ಸ್ ಆರ್ ಡೇಂಜರಸ್ ಏನೇನು ಹಾಕಿದ್ದಾರೆ ಫೀಮೇಲ್ ಫ್ರೆಂಡ್ಶಿಪ್ ಆರ್ ಓನ್ಲಿ ಥಿಂಗ್ ವಿಲ್ ರೂ ಗುರು ಫೀಮೇಲ್ ಫ್ರೆಂಡ್ಶಿಪ್ ರೂನ್ ಆಗಲ್ಲ ಆಗಲ್ಲ ಎಲ್ಲಿವರೆಗೂ ಫೀಮೇಲ್ ಫ್ರೆಂಡ್ಶಿಪ್ನ ಎಲ್ಲಿವರೆಗೂ ಇಡ್ಕೋತೀವ ಲಿಮಿಟಲ್ಲಿ ಅಲ್ಲಿವರೆಗೂ ಇಟ್ಕಂಡ್ರೆ ಮಾತ್ರ ಆಯಿತಾ ಮಂಚಕ್ಕೆ ಕರ್ಕೊಂಬಂದ್ರೇನೆ ಹ್ಞೂ ಇಲ್ಲ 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 ಮಾತಾಡಬೇಕು ಅದು ಕ್ಲಾರಿಟಿ ಮಾ ನಿಮ್ಗೆ ಗೊತ್ತಾಗಲ್ಲ ಸ್ವಲ್ಪ ನನ್ನ ಪ್ರಕಾರ ಇನ್ನು ಸ್ವಲ್ಪ ಹೋಗ್ಬಿಡುತ್ತೆ ಲೈವು ಆಯಿತು ನಾನು ಫ್ರೆಂಡ್ಶಿಪ್ನ ನಾನು ಮಾಡೇ ಮಾಡ್ತೀನಿ ಅದನ್ನು ತಡೆಯೋ ಸಹ ಯಾರಿಗೂ ಅಧಿಕಾರ ಇಲ್ಲ ಫ್ರೆಂಡ್ಶಿಪ್ ಮಾಡೋ ಗುಣ ನನ್ನ ಹತ್ರ ಇದೆ ಅದನ್ನು ಉಳಿಸ್ಕೊಳ್ಳೋ ಗುಣ ನನ್ನ ಹತ್ರ ಇದೆ ನಾನು ಅದು ನಿಮ್ಗೆ ಕೊಡ್ತೀನಿ ನೀವು ನಮ್ಗೆ ಆ ಫ್ರೆಂಡ್ಶಿಪ್ನ ಕೊಟ್ಟಿದ್ದೀರಾ ಕೊಡ್ತೀರಾ ಒಳ್ಳೆ ರೀತಿಯಿಂದ ನಾನು ಇವಾಗಲೂ ಮೆಸೇಜ್ ಮಾಡ್ತೀನಿ ಇದು ಲೈವ್ ಕಟ್ಟಾದ್ಮೇಲೂ ನಾನು ಮೆಸೇಜ್ ಮಾಡ್ತೀನಿ ಯಾರ್ಯಾರು ಮಾಡಬೇಕು ಮಾಡ್ತೀನಿ ಅದು ನನ್ನಿಷ್ಟ ನನಗೊತ್ತು ಮಾಡೋದು ಬಿಡೋದು ಅವರಿಷ್ಟ ನಾನು ಬ್ಲಾಕ್ ಮಾಡ್ತಾರೆ ಮಾಡ್ಕೊಳ್ಳಿ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ ಅಂದರೆ ಅನ್ಫಾಲೋ ಮಾಡ್ತಾರೆ ಮಾಡ್ಕೊಳ್ಳಿ ಸೋಷಲ್ ಮೀಡಿಯಾಯಿಂದ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ನಾನು ನಾನು ಬಂದಿಲ್ಲ ನಾನಿಲ್ಲ ಬೇರೆ ಯಾರೋ ಇರ್ಬೋದು ನನಗೆ ಗೊತ್ತಿಲ್ಲ ನಾನು ಬದುಕಿರೋದು ನನ್ನ ಜೀವನ ನಂಬಿ ನಮ್ಮ ಅಮ್ಮನ ನಂಬಿ ನನ್ನ ತಮ್ಮನ ನಂಬಿ ನಾನು ಬದುಕಿರೋದು ಅಷ್ಟೇ ಆಯಿತಾ ಸೋಷಲ್ ಮೀಡಿಯಾ ಏನಿಗೆ ಬೇಕು ಏನಿಗೆ ಬೇಡ ಅನ್ನೋದು ಎಷ್ಟು ರೀತಿ ಡ್ಯಾಮೇಜು ಕೆಟ್ಟದು ಅನ್ನೋದು ಪ್ರೂವ್ ಪ್ರೂವ್ ಆಗೋಯ್ತು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ಫ್ರೆಂಡ್ಸ್ ಥ್ಯಾಂಕ್ ಯು ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಥ್ಯಾಂಕ್ ಯು ಬಾಯ್ಸ್ ಲವ್ ಯು ಆಮೇಲೆ ಅದಕ್ಕೂ ಹೇಳ್ತೀರಾ ಈ ನನ್ನ ಮಗನೋಡು ಶೋಕಿ ಮಾಡ್ಕೊಂಡು ಬರ್ತಡೆ ಮಾಡ್ತಾನೆ ಅಂತ ಅಯ್ಯೋ ನನ್ನ ಬರ್ತಡೇ ಗುರು ನಾನು ಮಾಡ್ಕೊಂಡೆ ಮಾಡ್ಕೊತೀನಿ ಒಂದು ಒಂದ್ಸತಿ ಬರೋದು ಅದನ್ನು ಮಾಡ್ಕೊಂಡಿಲ್ಲ ಅಂತಂದರೆ ಏನೂ ಇಲ್ಲ ಜೀವನದಲ್ಲಿ ಏನೂ ಇಲ್ಲ ಗುರು ಬೇರೆ ಖುಷಿಯಾಗಿರಬೇಕು ಅಷ್ಟೇ ನಾನು ಶೋಕಿ ನಾನು ಮಾಡ್ತೀನಿ ನನ್ನ ಜೀವನ ನಾನು ಬಾಳ್ತೀನಿ ನನಗೆ ಅದೊಂದೇ ಬೇಜಾರು ನಾಟಿ ನಾಯಕ್ ನಮ್ಮ ಸುದೀಪಣ್ಣನ ಫ್ಯಾನ್ಸು ನನಗೆ ಬೈತಾ ಇದ್ದಾರೆ ನೋಡಿ ನಿನ್ನಿಂದ ಅಣ್ಣನ ಹೆಸರೆಲ್ಲ ಕೆಟ್ಟೋಯ್ತು ಆಮೇಲೆ ಬೇರೆ ಫ್ಯಾನ್ಸ್ ಅದನ್ನೆಲ್ಲ ತೊಗೊಂಡು ಬೇರೆ ಉಲ್ಟಾ ಮಾಡಿಬಿಟ್ಟಿದ್ದಾರೆ ಅದೊಂದು ಸ್ವಲ್ಪ ಬೇಜಾರು ನನಗೆ ಅದೊಂದು ಗಿಲ್ಟ್ ಫೀಲ್ ಇನ್ನೂ ಆಗ್ತಿದೆ ನನಗೆ ಬೇರೆ ಫ್ಯಾನ್ಸ್ ಕಾಯ್ತಾ ಇರ್ತಾರೆ ಪಾಪ ನಮ್ಮ ಸುದೀಪಣ್ಣನ ಹೆಸ್ರು ಹಾಳು ಮಾಡಲಿ ಅಂತ ಇನ್ನ ಅವನಿಂದ ಹಿಂಗೆ ಎಲ್ಲ ಆಗಿದೆ ಆಗಿ ತುಂಬ ತಪ್ಪು ಆ ತಪ್ಪಿಗೆ ನಾನು ಕ್ಷಮೆ ಕೇಳ್ತಾಯಿದ್ದೀನಿ ಅಣ್ಣ ನಾನು ಬೇಕು ಅಂತ ಮಾಡಿಲ್ಲ ಸುದೀಪಣ್ಣ ಡಿ ಕೆ ಶಿವಕುಮಾರ್ ಸರ್ ಖಂಡಿತ ನಾನು ಬೇಕು ಅಂತ ಮಾಡಿಲ್ಲ ಅಣ್ಣ ಇದು ನನ್ನ ಫ್ಯಾಮಿಲಿ ಮ್ಯಾಟ್ರ್ ನನ್ನ ಮನೆ ಒಳಗಡೆ ಇರಬೇಕಾಗಿತ್ತು ಆಚೆ ಬಂದಿದೆ ಇದು ನಿಮಗಾಗಲಿ ಡಿ ಕೆ ಶಿವಕುಮಾರ್ ಸರ್ಗಾಗಲಿ ಅನ್ವಯಿಸಲ್ಲ ಅಲ್ಲಿವರೆಗೂ ಮುಟ್ಟಲ್ಲ ಇದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಇದು ನನ್ನ ಫ್ಯಾಮಿಲಿ ಮ್ಯಾಟರು ಯಾವುದೇ ರೀತಿಯಾಗಿ ನಿಮ್ಮ ಹೆಸರಲ್ಲಾಗಲಿ ಡಿ ಕೆ ಶಿವಕುಮಾರ್ ಹೆಸರಲ್ಲ ಸರ್ ಹೆಸರಲ್ಲಾಗಲಿ ನಾನು ದುಡ್ಡು ತಗೊಂಡಿಲ್ಲ ನನಗೆ ಅವಶ್ಯಕತೆಯೂ ಇಲ್ಲಣ್ಣ ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟು ನಿಮ್ದೊಂದು ಫೋಟೋ ಸಿಗಲಿ ಅಂತ ಕಾಯ್ಕೊಂಡಿದ್ದ ನನ್ನ ಮಗ ನಾನು ನಿಮ್ಮ ಪಕ್ಕದಲ್ಲಿ ಕುತ್ಕೊಂಡು ಊಟ ಮಾಡಿದ್ದೀನಿ ಅದಕ್ಕೆ ನಾನು ಋಣಿಯಾಗಿರ್ತೀನಿ ಯಾವಾಗ್ಲೂ ಖಂಡಿತ ನಾನು ಸಾರಿ ಕೇಳ್ತೀನಿ ಸುದೀಪಣ ಡಿ ಕೆ ಶಿವಕುಮಾರ್ ಸರ್ ಇದು ತಪ್ಪೇನಾಗಿದೆ ಇನ್ನೊಂದು ಸತಿ ಆಗಲ್ಲ ಹಾಂ ನನಗೆ ಕ್ಷಮಿಸ್ಬಿಡಿ ಇಲ್ಲಿವರೆಗೂ ತೊಗೊಂಡ್ಬಂದು ಬಿಟ್ಬಿಟ್ಟಿದ್ದೀನಿ ಆಗೋಗ್ಬಿಟ್ಟಿದೆ ಅದು ಇನ್ನು ನನ್ನ ಕೈಯಲ್ಲಿ ಏನೂ ಆಗ್ತಿಲ್ಲ ನಾನು ಇದೊಂದು ಬಿಟ್ಟರೆ ನಾನು ನಿನ್ನ ಕೇಳೋ ಏನೂ ಮಾಡೋಕ್ಕಾಗಲ್ಲ ನಾನು ಇದೊಂದೇ ಕ್ಷಮೆ ಕೇಳಬೇಕಾಗಿತ್ತು ನಾನು ಗಿಲ್ಟ್ ಫೀಲ್ ಆಗ್ತಿತ್ತು ನಾನು ಕ್ಷಮೆ ಕೇಳಿಲ್ಲ ಅಂತಂದರೆ ನಾನು ಅವ್ರ ಅಭಿಮಾನಿಯಾಗಿ ನಿಮ್ಮ ಅಭಿಮಾನಿಯಾಗಿ ನನಗೆ ಅರ್ಹತೆ ಇರಲ್ಲ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ ಅಣ್ಣ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಸಾರಿ ಅಣ್ಣ ಸಾರಿ ಡಿ ಕೆ ಶಿವಕುಮಾರಣ್ಣ ಇನ್ನು ಯಾವತ್ತ ಈ ಥರ ತಪ್ಪಾಗಲ್ಲ ನಿಮ್ಮ ಅಭಿಮಾನಿಯಾಗಿ ಉಳ್ಕೊತೀನಿ ಇರ್ತೀನಿ ನಿಮ್ಮ ಮನೆ ಬಾಗ್ಲಿಗೆ ಬರ್ತೀನೋ ಬರಲ್ವೋ ಅದು ಗೊತ್ತಿಲ್ಲ ಅಣ್ಣ ಅದು ಏ ಜನ ಹಿಂಗೆ ತಗೋತಾರ ನನಗೆ ಗೊತ್ತಿಲ್ಲಣ್ಣ ಖಂಡಿತ ನಿಮ್ಮ ಮನೆ ಬಾಗ್ಲಿಗೆ ಬಂದೇ ಬರ್ತೀನಿ ನಿಮ್ಮ ಬರ್ತಡೆ ಆಚರಿಸ್ತೀನಿ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಬರ್ತಡೆ ಸರ್ದು ಫೋಟೋ ಹಾಕಿದ್ದೀನಿ ವೀಡಿಯೋ ಹಾಕಿದ್ದೀನಿ ವಿಶ್ ಮಾಡಿದ್ದೀನಿ ನಂದು ಏನಿದೆಯೋ ನಾನು ಮಾಡ್ತೀನಿ ಅದು ನನ್ನ ಅಭಿಮಾನ ನನ್ನ ನನಗಲ್ಲೇ ನನ್ನಲ್ಲೇ ಇರಲಿ ಅದು ಇನ್ನೊಂದು ಸತಿ ಕೇಳ್ಕೊತಾ ಇದ್ದೀನಿ ತುಂಬ ಮನ್ಸಿಗೆ ಬೇಜಾರಾಗಿ ಇದ್ದೀನಿ ದಯವಿಟ್ಟು ಕ್ಷಮಿಸ್ಬಿಡಿ ಸುದೀಪಣ ಸುದೀಪಣನ ಫ್ಯಾನ್ಸು ಡಿ ಕೆ ಶಿವಕುಮಾರ್ ಸರ್ ಡಿ ಕೆ ಶಿವಕುಮಾರ್ ಫ್ಯಾನ್ಸು ನನ್ನ ಕಾಂಗ್ರೆಸ್ ಫ್ರೆಂಡ್ಸು ಅವ್ರಿಗೆಲ್ಲ ಸ್ವಲ್ಪ ಗಿಲ್ಟ್ ಆಗಿರುತ್ತೆ ಪಾಪ ಸೊ ಐ ಆಮ್ ರಿಯಲಿ ಸಾರಿ ತಪ್ಪಾಯಿತು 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 ನನ್ನ ನೀವು ಕ್ಷಮಿಸಿ ನಿಮ್ಮ ಜೊತೆಗೆ ಇಟ್ಕೊತೀರಾ ಅಂತ ನಾನು ಅನ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ ನಿಮ್ಮಿಂದ ನಾನಣ್ಣ ನಿಮ್ಮಿಬ್ಬರಿಂದ ನಾನು ಆಗಿದ್ದೀನಿ ಹೆಸರು ಆಮೇಲೆ ಬೇರೆಯವರಿಂದ ಆಗಿದ್ದು ನಿಮ್ಮ ಹೆಸರು ಹೇಳ್ಕೊಂಡು ನಾನು ಬೆಳೆದಿದ್ದೀನಿ ಅದರಲ್ಲಂತೂ ನಮ್ಮ ಡಿ ಕೆ ಸಾಹೇಬ್ರ ಹೆಸರು ಹೇಳ್ಕೊಂಡು ಬೆಳೆದಿದ್ದೀನಿ ಖಂಡಿತ ಮೋಸ ಅಂತೂ ಮಾಡಿಲ್ಲ ಅಣ್ಣ ಮೋಸ ಮಾಡೋ ವ್ಯಕ್ತಿ ನಾನು ಅಲ್ಲ ನಿಮ್ಮ ಹೆಸರನ್ನ ನಾನು ಕಳಂಕ ತರಲ್ಲ ತರೋದೂ ಇಲ್ಲ ಯಾರೋ ಒಬ್ಬರು ಗೊತ್ತಿಲ್ಲದಿನ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಅವ್ರು ಕ್ಷಮೆ ಕೇಳ್ತಾರೆ ಕೇಳಿಸ್ತೀನಿ ಅದು ನನ್ನ ಜವಾಬ್ದಾರಿ ದಯವಿಟ್ಟು ಕ್ಷಮಿಸ್ಬಿಡಿ ಪ್ಲೀಸ್ ಹಾ ನಾನು ಸುದೀಪಣ್ಣನ ಫ್ಯಾನ್ಸ್ಗಾಗಲಿ ಡಿ ಕೆ ಶಿವಕುಮಾರ್ ಫ್ಯಾನ್ಸ್ಗಾಗಲಿ ಲವ್ ಯು ಥ್ಯಾಂಕ್ ಯು ನನ್ನ ಸಪೋರ್ಟಿಗೆ ನಿಂತ್ಕೊಡಿದ್ದಕ್ಕೆ ನನ್ನ ಫ್ರೆಂಡ್ಸ್ ಆಗಲಿ ಎಲ್ಲರಿಗೂ ಥ್ಯಾಂಕ್ ಯು ಅವ್ರ ಫ್ರೆಂಡ್ಸು ನನ್ನ ಫ್ರೆಂಡ್ಸು ಅವ್ರ ಫ್ಯಾನ್ಸು ನನ್ನ ಫ್ಯಾನ್ಸು ಅವ್ರ ಸಬ್ಸ್ಕ್ರೈಬರ್ಸ್ ಎಲ್ಲ ಥ್ಯಾಂಕ್ ಯು ಓಪ್ಸೋ ಇದೆಲ್ಲ ಒಳ್ಳೆಯದಾಗುತ್ತೆ ಅಂದ್ಕೊಂಡಿದ್ದೀನಿ ಜೀವನದಲ್ಲಿ ಇಷ್ಟೇ ಎಲ್ಲ ಜೀವನ ಇನ್ನದ ಜೀವನ ಇದೆ ಇದಕ್ಕೆ ಮೇಲೆ ಜೀವನ ಮಾಡಿ ತೋರಿಸ್ತೀನಿ ಮಾಡೇ ಮಾಡ್ತೀನಿ ಚೆನ್ನಾಗಿರ್ತೀನಿ ನಾವು ಅಮ್ಮನೂ ಚೆನ್ನಾಗಿ ನೋಡ್ಕೋತೀನಿ ನನ್ನ ತಮ್ಮನಿಗೆ ಮದುವೆ ಮಾಡಬೇಕು ಮಾಡ್ತೀನಿ ಇಷ್ಟೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್ ಥ್ಯಾಂಕ್ ಯು ಲವ್ ಯು ಲವ್ ಯು ಸಿಗೋಣ ಮಜಾ ಮಾಡೋಣ ಮಾತಾಡೋಣ ಮೆಸೇಜ್ ಮಾಡಿ ಫೋನ್ ಮಾಡಿ ಏನಾಯಿತು ಅಂದರೆ ಡೈರೆಕ್ಟಾಗಿ ಕೇಳಿ ಓ ಇಷ್ಟೊಂದು ಮೆಸೇಜ್ ಫಸ್ಟು ವೈಫೈಗೆ ಸಾರಿ ಹೇಳಿನ ರೀ ನಾ ಯಾರೀ ವೈಫ್ ಯಾರೀ ವೈಫ್ ವೈಫ್ ಇಲ್ಲ ರೀ ಇವಾಗ ಹೊಂಟೋದ್ರ ಅವರು ಅಷ್ಟೇ ಏನೋ ಅನ್ನೋರು ಯಾರು ಸಖತ್ ಮಾತಾಡ್ತವ್ರಪ್ಪ ಇಟ್ಸ್ ಮೀ ಅನೂ ಫಸ್ಟ್ ಫಾಸ್ಟ್ ವೈಫೈ ಅಂತೆ ವೈಫೈ ವೈಫೈಲವರು ವೈಫ್ ಅದ ಹೆಸರು ಸ್ಪೆಲ್ಲಿಂಗ್ ಕರೆಕ್ಟ್ ಮಾಡ್ಕೊಳ್ಳಿ ಫಸ್ಟು ಎಫ್ ಐ ಆರ್ ಎಸ್ ಟಿ ಫಸ್ಟ್ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಮಾಡ್ಕೊಳ್ಳಿ ಆಯಿತು ನಾನು ಇಲ್ಲೇಗ ಮುಗಿಸ ನಾನು ಅನ್ಕೊಂಡಿದ್ದೀನಿ ಸಾಕು ಮೊಬೈಲ್ ಬರೀ ಬಿಸಿಯಾಗೋಯಿತು ಯಾರೋ ಬಂದಪ್ಪ ಯಾಕೆ ಮೋಸ ಮಾಡಿದೆ ಅಂತ ಈ ಆಗಲ್ಲ ಕೇಳಕ್ಕೆ ಆ ಸೊ ಫೈನಲಿ ಥ್ಯಾಂಕ್ ಯು ಲವ್ ಯು ಲವ್ ಯು ಸುದೀಪಣ ಲವ್ ಯು ಡಿ ಕೆ ಶಿವಕುಮಾರ್ ಸರ್ ಸಾರಿ ಸಾರಿ ಸ್ವಾರಿ ನನ್ನ ಇನ್ಸ್ಟಾ ಫ್ರೆಂಡ್ಸ್ ನನ್ನ ಫ್ಯಾಮಿಲೀಸ್ ನನ್ನ ಫ್ರೆಂಡ್ಸ್ ನನ್ನ ಸುತ್ತಮುತ್ತ ಇರೋರು ಅವರು ಸಬ್ಸ್ಕ್ರೈಬರ್ಸು ನನಗೆ ಫ್ರೆಂಡ್ಸು ಫ್ಯಾಮಿಲಿ ಫ್ರೆಂಡ್ ಎಲ್ಲ ಇದ್ದಾರೆ ಇಲ್ಲ ಅಂತೇಳಿಲ್ಲ ಬಿಡೋ ಚಿನಿ ಏನೋ ಮಾತಾಡ್ಬೇಡ ಚೆನ್ನಾಗಿರಲಿ ಅವ್ರು ಮಾತಾಡೋರು ಚೆನ್ನಾಗಿರ್ತಾರೆ ಚೆನ್ನಾಗಿ ಮಾತಾಡ್ತಾರೆ ಈ ಏನಂತಾರೆ ಒರಿಜಿನಲ್ ಪೇಜಲ್ಲಿ ಯಾವುದಾದ್ರು ಇರೋದೇ ಕಮೆಂಟ್ ಮಾಡಿ ಮಾತಾಡಿ ಯಾವುದಾದ್ರೂ ಫೇಕ್ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಮಾಡೋಕ್ಕೆ ಹೋಗ್ಬಿಡಿ ಆಡಿ ಬರುತ್ತೆ ಆಡಿ ಬಿಟ್ಟರು ನೆಕ್ಸ್ಟ್ ಬಿ ಎಮ್ ಡಬ್ಲ್ಯೂ ಬರುತ್ತೆ ತಗೋತೀನಿ ಸ್ವಲ್ಪ ದಿವಸ ಅಷ್ಟೇ ನಾನು ಇನ್ನೊಂದು ಫೈನಲ್ ಆಗಿ ಹೇಳ್ತೀನಿ ದಯವಿಟ್ಟು ಇನ್ನೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಫೈನಲ್ ಆಗಿ ಒನ್ ಸೈಡ್ ಸ್ಟೋರಿ ಕೇಳಿ ಯಾರು ಯಾರಿಗೂ ಜಡ್ಜ್ ಮಾಡಬೇಡಿ ನನಗೆ ಅಂತಲ್ಲ ನಿಮ್ಮ ಜೀವನದಲ್ಲಿ ಯಾರಾದರೂ ಅಷ್ಟೇ ನಿಮ್ಮ ನಂಬಿ ಏನಾದರೂ ಒಂದು ಮಾತಾಡ್ತಾರೆ ಅದನ್ನು ನಂಬಿಕೆಯಿಂದ ಯಾವ ಥರ ಇದೆ ಅದನ್ನು ಮಾತ್ರ ತಿಳ್ಕೊಳ್ಳಿ ಅದು ಬಿಟ್ಟು ಬೇರೆ ಏನೂ ಇಲ್ಲ ಒನ್ ಸೈಡ್ ಸ್ಟೋರಿ ಯಾವತ್ತೂ ಸುಳ್ಳು ಎರಡೂ ಬಗ್ಗೆ ತಿಳ್ಕೊಳ್ಳಿ ಅವ್ರು ಸರಿ ಇವ್ರು ಸರಿ ಅಂತ ನೀವು ಜಡ್ಜ್ ಮಾಡೋ ನೀವೇನಲ್ಲ ಜಡ್ಜ್ಮೆಂಟ್ ಮಾಡೋದು ನೀವೇನಲ್ಲ ನಾನು ಏನಲ್ಲ ದಯವಿಟ್ಟು ಬಿಟ್ಬಿಡಿ ಎಂಟರ್ಟೈನ್ಮೆಂಟ್ ತಗೊಳ್ಳಿ ಅವರು ನಿಮ್ಮ ಸ್ಯಾಮ್ ಸಮೀರವರು ಸೀಮಾ ಅವರು ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಎಂಟರ್ಟೈನ್ಮೆಂಟ್ ತಗೊಳ್ಳಿ ಚೆನ್ನಾಗಿರಿ ಖುಷಿಯಾಗಿರಿ ನನ್ನ ಪಾಡಿಗೆ ನಾನು ಜೀವನ ಮಾಡೋಕ್ಕೆ ಬಿಟ್ಬಿಡಿ ಅಷ್ಟೇ ನಾನು ಕೇಳೋದು ಲವ್ ಲವ್ಯೂ ಇವಾಗ ಲೈವ್ ಬರಬೇಕು ಅಂದರೆ ಒಂದು ಸ್ವಲ್ಪ ಕಾಮಿಡಿಯಾಗಿ ಬರೋಣ ತಮಾಷೆಗೆ ಬರೋಣ ಎಂಜಾಯ್ ಮಾಡೋಕ್ಕೆ ಬರೋಣ ಓಕೆನಾ ನಾನು ಸಾಚ ಅಂತ ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ ನಾನು ಡಿ ಪಿ ಎಲ್ಲ ರಿಮೂವ್ ಮಾಡಲ್ಲ ಯಾಕೆ ಡಿ ಪಿ ರಿಮೂವ್ ಮಾಡಬೇಕು ಗುರು ನಾನು ಸುದೀಪ್ ಅಭಿ ಆ ಅಣ್ಣನ ಅಭಿಮಾನಿ ನಾನು ಡಿ ಕೆ ಶಿವಕುಮಾರ್ ಸರ್ ಅಭಿಮಾನಿ ನಾನು ತೋರಿಸ್ಕೋತೀನಿ ತುಂಬ ಗರ್ವದಿಂದ ತೋರಿಸ್ಕೋತೀನಿ ಹ್ಞೂ ಇವಾಗಲ್ಲ ಇನ್ನೂ ಫೋಟೋಗಳು ಹಾಕ್ತೀನಿ ಹ್ಞೂ ಏನಾಯ್ತವ ಯಾರು ಆಯಿತು ಎಲ್ಲ ಬೈತವ್ರೆ ಸಾಕು ನನ್ನ ಮಗ ಎಷ್ಟು ಮಾತಾಡ್ತಾನೆ ನನ್ನ ಮಗ ಅಂತ ಸಿಕ್ಕಿದೆ ಚಾನ್ಸು ಅಂತ ಹ್ಞೂ ಆಯಿತು ಬಾಯ್ಬಿಡಿ ಒಂದು ಆಯಿತು ಬಾಯಿ ಹೇಳ್ಬಿಡಿ ಎಲ್ಲಾರ್ಗು ಬಾ ಬನ್ನಿ ಮೈಲಿ ಒಂದು ಬಾಯ್ ಹೇಳ್ಬಿಡಿ ಮಾ ಫ್ರೆಂಡ್ ನಮ್ ಫ್ರೆಂಡ್ಸ್ ಬಾಯಿ ಹೇಳ್ಬಿಡಿ ಹ್ಮ್ ಬಾಯ್ ಬಾಯ್ ನಮಸ್ಕಾರ ಅಲ್ಲ ಬಾಯ್ ಬಾಯ್ ಆಯ್ತು ಥ್ಯಾಂಕ್ ಯು ಗಾಯ್ಸ್ ಲವ್ ಯು ಟೇಕ್ ಕೇರ್ ಎಲ್ಲಾರ್ಗು ಒಳ್ಳೇದಾಗ್ಲಿ ದೇವ್ರ ಒಳ್ಳೇದು ಮಾಡ್ಲಿ ನಾನು ಬರ್ತಾ ಬರ್ತಿದ್ದೆ ವಿಶ್ ಮಾಡಿ ಚೂರು ಗಿಫ್ಟ್ ಗಿಫ್ಟ್ ಅನ್ನ ಕಳಿಸ್ಕೊಡಿ ಗಿಫ್ಟ್ ಇಲ್ಲ ಚೂರು ಬಿ ಎಮ್ ಡಬ್ಲ್ಯೂ ಕಾರ್ ಒಂದು ಐದು ಕೆ ಜಿ ಚಿನ್ನ ಇದೆಲ್ಲ ಮನೆ ಅಡ್ರೆಸ್ ಹೇಳ್ತೀನಿ ಬೇಕಿರೇ ಇಲ್ಲ ಗೂಗಲ್ ಪೇ ಫೋನ್ಪೇ ಅಲೋ ಇದೆ ಮಾಡಿ ಥ್ಯಾಂಕ್ ಯು ಗಾಯಸ್ ಎಲ್ಲರಿಗೂ ಒಳ್ಳೆಯದಾಗಲಿ ಸಮೀರವರೇ ನನ್ನಿಂದ ಏನಾದರೂ ಬೇಜಾರಾಗಿದ್ದರೆ ಇಲ್ಲ ನನ್ನ ಈ ಮಾತುಗಳಿಂದ ಏನಾದರೂ ಬೇಜಾರಾಗಿದ್ದರೆ ಏನು ಮಾಡೋಕ್ಕಾಗಲ್ಲ ಕೇಳಲೇಬೇಕಾಗಿ ಪರಿಸ್ಥಿತಿ ಕೇಳ್ಕೊಂಡಿದ್ದೀರ ದಯವಿಟ್ಟು ಅವರಿಬ್ಬರ ಬಗ್ಗೆ ಮಾತಾಡಿದ್ದೀರಾ ದೊಡ್ಡವ್ರ ಬಗ್ಗೆ ಅವರಿಬ್ಬರ ಹತ್ರ ಒಂದು ಸಾರಿ ಅವರಿಬ್ಬರ ಹೆಸರಲ್ಲಿ ಒಂದು ಸಾರಿ ಕೇಳಿಬಿಟ್ಟು ಒಂದು ವೀಡಿಯೋ ಮಾಡಾಕ್ಬಿಡಿ ಪ್ಲೀಸ್ ಅಷ್ಟೇ ನಾನು ಕೇಳೋದು ಓಕೆನಾ ಚಲೋ ಗುಡ್ ಈವ್ನಿಂಗ್ ಲವ್ ಯು ಲವ್ ಯು ಲವ್ ಯು ಸಾಕು ಬಿಡಪ್ಪ ಅಂದರೆ ಪಾಪ ಬೋರ್ ಹೊಡೆದ್ಬಿಡೈತೆ ಥ್ಯಾಂಕ್ ಯು ನಾನು ಏನು ಮಾಡಬೇಕು ನೆಕ್ಸ್ಟು ಅದನ್ನು ಮಾಡ್ತೀನಿ ನನ್ನ ಜೀವನ ಏನು ಮಾಡಬೇಕು ಮಾಡ್ತೀನಿ ನನಗೆ ಅವ್ರಿಗೆ ಯಾವುದೇ ರೀತಿ ಸಂಬಂಧ ಇರೋಲ್ಲ ಅವ್ರ ಜೀವನ ಅವ್ರಿಗೆ ನನ್ನ ಜೀವನ ನನಗೆ ನನ್ನ ಅವರ ಜೀವನ ಇಲ್ಲಿಗೆ ಮುಗೀತು ಮುಗಿಸ್ಕೊಂಡ್ಬಿಟ್ಟಿದ್ದೀವಿ ಇಬ್ರು ಅವ್ರ ಪಾಡ್ಗೆ ಇರ್ತಾರೆ ನನ್ನ ಪಾಡಿಗೆ ನಾನು ಇರ್ತೀನಿ ಚಲೋ ಬಾಯ್ ಇದ್ರೆ ಹೇಳ್ತಾನೆ ಹೋಗ್ಬೇಕಾಗುತ್ತೆ ಬಾಯ್ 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 ಯಾರಾದರೂ ಜಾಯ್ನ್ ಆಗ್ತೀರಾ ಲೈವ್ ಯಾರು ಯಾರು ಯಾರಾಗ್ತೀರಾ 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 ಏ ಬಡಪ್ಪ ಎಲ್ಲ ನನ್ನ ನನ್ನ ಫ್ರೆಂಡ್ಸೇ ಇದ್ದಾರೆ ಜಾಸ್ತಿ ಆಮೇಲೆ ಅದಕ್ಕೊಂತೀರಾ ಓ ಬರೀ ಬೋಳಿ ಮಗನೇ ನಿನ್ನ ಫ್ರೆಂಡ್ಸ್ನ ಹಾಕೊಬಿಟ್ಟಿದ್ಯಾ ಅಂತ ಅಲ್ವಾ ಕರೆಕ್ಟ್ ಕಿರಣ್ ಟೆಡ್ಡಿ ಬಾಯ್ ಎಲ್ಲರಿಗೂ ಬಾಯ್ ಥ್ಯಾಂಕ್ ಯು ಗಾಯ್ಸ್ ಸಿಗೋಣ ಮತ್ತೆ ಸಿಗೋಣ ಮಚ್ ಲವ್ ಆಲ್ವೇಸ್ ಬಂದೇ ಬರ್ತೀನಿ ನಿಮ್ಮ ಮುಂದೆ ಎಲ್ಲಪ್ಪ ಹೆಣ್ಣು ಮಾಡೋದು ಇದು ಹೆಣ್ಣು ಮಾಡೋದು ಗೊತ್ತಾ ನಾನು ಇಲ್ಲಿದೆ